Chikmagalur ಜಿಲ್ಲೆ ಕಡೂರು ತಾಲೂಕಿನ ಸಖರಾಯಪಟ್ಟಣ ಹೋಬಳಿ ಹುಲಿಕೆರೆ ಗ್ರಾಮ ಪಂಚಾಯಿತಿಗೆ ಸೇರುವ ಸ್ವಾಮಿಕಟ್ಟೆ ಗ್ರಾಮಸ್ಥರು ನಮ್ಮೂರಿನ ಸರ್ಕಾರಿ ಭೂಮಿ ಉಳಿಸಿಕೊಡಿ ಎಂದು ಜಿಲ್ಲಾ ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಆಗಮಿಸಿದ ಶಾಸಕ ಎಚ್ ಡಿ ತಮ್ಮಯ್ಯ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಡಾಕ್ಟರ್ ಗೋಪಾಲಕೃಷ್ಣ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಅವರಿಗೆ ಸ್ವಾಮಿಕಟ್ಟೆ ಗ್ರಾಮಸ್ಥರು ಸ್ವಾಮಿಕಟ್ಟೆ ಗ್ರಾಮದಲ್ಲಿ ಕೆಲವು ವರ್ಷಗಳಿಂದ ಕೆಲವು ವ್ಯಕ್ತಿಗಳು ಅತಿಕ್ರಮವಾಗಿ ಕೆರೆಕಟ್ಟೆ ಹಾಗೂ ಗ್ರಾಮಕ್ಕೆ ಸಂಬಂಧಿಸಿದ ಜಮೀನು ಒತ್ತುವರಿ ಮಾಡಿದ್ದು, ಇದರಿಂದ ದನಕರು ಹಾಗೂ ಕೆರೆಕಟ್ಟೆಗಳಿಗೆ ನೀರಿಲ್ಲದೆ ದನಕರುಗಳು ಮೇಯಲು ಸ್ಥಳವಿಲ್ಲದೆ ಪರದಾಡುವ ಪರಿಸ್ಥಿತಿ ಬಂದಿದೆ. ಜೊತೆಗೆ ಈ ವಿಚಾರವಾಗಿ ಅನೇಕ ಬಾರಿ ತಹಶೀಲ್ದಾರ್ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಅವರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಆದ್ದರಿಂದ ಈ ಕೂಡಲೇ ಒತ್ತುವರಿಯಾಗಿರುವ ಜಾಗವನ್ನು ಸರ್ಕಾರದ ಸುಪರ್ದಿಗೆ ಹಿಂಪಡೆದುಕೊಳ್ಳುವಂತೆ ಒತ್ತಾಯಿಸಿದ್ದಾರೆ.
ಈಗ ಅಲ್ಲಿ ಸ್ವಾಮಿಕಟ್ಟೆ ಊರಲ್ಲಿ ಒಂದು ಕೆರೆ ಒಳಗಡೆ ಒತ್ತುವರಿ ಆಗಿದೆ. ಅಲ್ಲ, ಪಂಚಾಯತಿ ಮೆಂಬರು ಬಿಡ್ತಾ ಇಲ್ಲ, ಇದೆಲ್ಲ ಉಳಿದವ್ರು ಬಿಟ್ಟಿದ್ದಾರೆ.
ಅದು ಆಗಿದೆ ಬಿಡಿ. ಒಂದು ಪ್ರೊಟೆಕ್ಷನ್
ತಹಶೀಲ್ದಾರ್ ಜನ ಅಲ್ಲಿ ಇದರಲ್ಲಿದ್ದಾರೆ, ಜನಸಂಪರ್ಕ ಸಭೆಯಲ್ಲಿ.
ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ.
ಇವತ್ತು ಸಂಜೆ ಒಳಗಡೆ ಹೋಗಿ ಅದನ್ನ ಎವಿಕ್ಷನ್ ಆಗಬೇಕು, ಮಾಡಿಸ್ತೀವಿ.
ಆಯ್ತು, ಹೇಳಿದ್ದಾರೆ, ಸರ್ವೆ ಆಗಿದೆ, ಈಗ ಎವಿಕ್ಷನ್ ಒಂದು ಆಗ್ಬೇಕು.
ಅಣ್ಣ ಅವರು ಸಂಜೆ ಅಂತಾರೆ, ಹೆಂಗ್ ಗೊತ್ತಾ ಅಣ್ಣ? ನನ್ನ
ಈಗ ನಿನಗೆ ಚಂದ್ರು
ಅಲ್ಲ ಅಲ್ಲ,
ಅಲ್ಲಣ್ಣ ಸಂಜೆ ಅಂತಾರೆ,
ನೋಡಪ್ಪ, ಇಲ್ಲಿ ಕೇಳಿಲ್ಲಿ.
ಏ ಏ
ಅವ್ರು ಮಾಡೋದೇ ಇಲ್ಲ, ಅವರು ಬರೋದೇ ಇಲ್ಲ. ಅವರು ಒಂದು ವಾರ ಆಯ್ತಲ್ಲ ಮೇಡಮ್,
ಚಂದ್ರು, ಈಗ ಐವತ್ ಪರ್ಸೆಂಟ್ ಐವತ್ ಪರ್ಸೆಂಟ್ ಎವಿಕ್ಷನ್ ಆಗಿದೆಯೋ ಇಲ್ವೋ?
ಮಾಡಿದಾರೆ ಮೇಡಮ್, ಬಿಟ್ಬಿಟ್ರೆ ಆಗುತ್ತೆ ಮೇಡಮ್.
ಸರ್ವೆ ಆಗಿದೆಯಾ ಇಲ್ವಾ?
ಅದ
ಅಲ್ಲ, ಇಷ್ಟ ದಿನ ಮಾಡಿಲ್ದಿರೋದು ಈಗ ಮಾಡಿಸ್ತಾ ಇದೀವಲ್ಲ, ಇವತ್ ರಾತ್ರಿ ಆಗ್ತದೆ, ಸುಮ್ನೆ ರೀ.
ಅಣ್ಣ, ಇದು ಒಂದು ನಮ್ಮ ನಮಗೆ ಗ್ರಾಮಸ್ಥಗಳಿಗೆ ಏನಕ್ಕೆ ಇಷ್ಟು ಇದಾಗಿದೆ, ಬೇಜಾರಾಗಿದೆ ಅಂದ್ರೆ, ನೋಡಿ ಅಣ್ಣ, ಅರ್ಜಿ ಕೊಟ್ಟಿರೋದು ಏಳನೇ ತಿಂಗಳು, ಹೋದ ವರ್ಷ ಏಳನೇ ತಿಂಗಳು ನಾವು ತಹಶೀಲ್ದಾರಿಗೆ ಅರ್ಜಿ ಕೊಟ್ಟು ಮೂರು ಸತಿ ತಾಲೂಕು
ಮೇಡಮ್.
ಈಗ ನೀನ್ ಕೇಳಪ್ಪ, ಹೋದವ್ರು ಹೋದ ವರ್ಷ ಏಳನೇ ತಿಂಗಳಲ್ಲಿ ಕೊಟ್ಟಾಗ ಈ ಸರ್ಕಾರ ಇತ್ತ, ಈ ಡಿ ಸಿ ಇದ್ರ, ಈ ಎಮ್ ಎಲ್ ಎ ಇದ್ರ?
ಆಫೀಸಿಗೆ ಗ್ರಾಮಸ್ಥರೆಲ್ಲ ಹೋಗಿ ಬಂದಿದ್ವಿ. ಅಣ್ಣ, ಸರ್ಕಾರ ಅಂತಲ್ಲ, ಅವರು ಅಧಿಕಾರಿ ಅವರೇ ಅಲ್ವಣ್ಣ?
ಇಲ್ಲ ಅಲ್ವಾ? ಕೇಳಪ್ಪ ಇಲ್ಲಿ, ಇಲ್ಲಿ ಹಂಗ ಅಲ್ಲ ನೋಡಿ, ನಂಗೆ ಅವೆಲ್ಲ ಬೇಡ ನೋಡೋ.
ಈಗ ತಹಶೀಲ್ದಾರ್ ಅಧಿಕಾರಿಗಳಲ್ವಾ?
ಅವಾಗಿದ್ದ ಡಿ ಸಿ ಬೇರೆ, ಈಗಿರೋ ಡಿ ಸಿ ಬೇರೆ, ಅವಾಗಿದ್ದ ಎಮ್ ಎಲ್ ಎ ಬೇರೆ, ಈಗಿರೋ ಜಿಲ್ಲಾಡಳಿತನೇ ಬೇರೆ ಇದೆ.
ಆಯ್ತು, ಈಗ ಚೇಂಜ್ ಮಾಡ್ತೀವಿ.
ಅಲ್ಲಣ್ಣ ತಹಸೀಲ್ದಾರ್ ಇದ್ದ, ತಹಸೀಲ್ದಾರ್ ಅದೇ ತಹಸೀಲ್ದಾರ್ ಅಣ್ಣ.
ಈಗ ಇಲ್ಲಿ ಕೇಳಪ್ಪ, ಐವ ಐವತ್ ನಿಮ್ದು ಐವತ್ ಪರ್ಸೆಂಟ್ ತೆರವು ಆಯ್ತಾ
ಇಲ್ಲ ಇಲ್ಲ, ಅವ್ರು ಬೇರೆ ಉಮೇಶ್.
ಇಲ್ಲ ಇಲ್ಲ, ಅವರೇ ತಹಸೀಲ್ದಾರ್.
ಇಲ್ವಾ?
ಉಮೇಶ್ ಇರ್ಲಿ ತಡೆಯಮ್ಮ, ಇವನೇ ಕಾಂತ, ಇವನೇ ತಹಸೀಲ್ದಾರ್, ಅವನಲ್ಲ ಬೇರೆ ಇದೇ ತಹಸೀಲ್ದಾರ್.
ಈಗ ಬೆಳಿಗ್ಗೆ ನಮ್ಮನ್ನ ಏನೋ ಕಾಯಿಸ್ಬೇಕಿತ್ತು, ಇವತ್ತು ಬರ್ತೀನಿ ಅಂತ ಹೇಳಿದ್ರು, ಅದಕ್ಕೆ ಫೋರ್ಸ್ ಮೇಲೆ ಬರ್ತೀವಿ,
ನೋಡೋ,
ಆಯ್ತು ಆಯ್ತು,
ಮಾಡಿಸ್ಕೊಡ್ತೀವಿ ಅಂತ
ಜನಸಂಪರ್ಕ ಸಭೆ
ಇವತ್ತು
ಹೇಳಿದ್ರು.
ಇದೆ, ನಿಮಗೆ ತೆರವುಗೊಳಿಸ್ಕೊಡ್ತಾರಷ್ಟೇ.
ಅದನ್ನ ಅಟ್ಲೀಸ್ಟ್ ಕ್ಲಿಯರ್ ಮಾಡ್ಬೇಕಲ್ಲ, ಫೋನ್ ಮಾಡಿಲ್ಲ ಹಿಂಗಿದೆ ಇಂಥ ದಿನ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಗ್ರಾಮಸ್ಥರೆಲ್ಲ ಕಾಯಲ್ಲ.
ಈಗ ನಿಮಗೆ ಸಮಸ್ಯೆ ಬಗೆಹರಿಯೋದ್ ಮುಖ್ಯನಾ, ಚರ್ಚೆ ಮುಖ್ಯನಾ?
ಅಲ್ಲ ಬಗೆಹರಿಬೇಕಣ್ಣ, ಚರ್ಚೆ ಮಾಡಕ್ ಯಾಕೆ ಬರೋಣ
ಯಾವ
ನಿಮ್ ಸಮ ನಿಮ್ ನಿಮ್ ಸಮಸ್ಯೆ ಏ ಏ ಏ ಚಂದ್ರು, ನಿಮ್ ಸಮಸ್ಯೆ ಇವಾಗ ಬಗೆಹರಿಯುತ್ತೆ.
ಅಣ್ಣ? ನಮ್ಮ ಸಮಸ್ಯೆ ಬಗೆಹರಿಸ್ಬೇಕಣ್ಣ. ಹಾ
D C madam, C O ನಾವಿದೀವಿ. ಅವ್ನ ಎಂತ ದೊಡ್ಡನಾರು ತೆರವುಗೊಳಿಸ್ತಾರೆ.
ಮೇಡಮ್, ಸಾಯಂಕಾಲ ನೀವು ಎಷ್ಟೊತ್ತಿಗೆ ತೆರವು ಕೊಡ್ತೀರಿ ಮೇಡಮ್?
ಬನ್ನಿ,
ಈಗ ಹೊರಡ್ತಾರೆ ಅವ್ರಿಗೆ, ಅದಕ್ಕೆ
ನಮಗ್ ಒಂದ್ ಟೈಮ್ ಆರು ಹೇಳ್ಬೇಕು ಸರ್.
ಇವತ್ತು ಕ್ಲಿಯರ್ ಆಗುತ್ತೆ ಮೇಡಮ್ ನಮ್ದು?
ಪೊಲೀಸ್ ಪ್ರೊಟೆಕ್ಷನ್ ಬೇರೆ ಹೇಳಿದ್ದೀನಿ.
ಈಗ ತೆರವುಗೊಳಿಸ್ತಾರೆ, ಆಯ್ತಾ?
ಆಯ್ತು ಮೇಡಮ್, ಇವತ್ತು ತೆರವು ಕೊಟ್ರೆ ಸಾಕು ಮೇಡಮ್.
ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಕಡೂರು ತಹಶೀಲ್ದಾರ್ ಅವರಿಗೆ ಫೋನ್ ಕರೆಯ ಮೂಲಕ ಸ್ವಾಮಿಕಟ್ಟೆ ಗ್ರಾಮದಲ್ಲಿ ಒತ್ತುವರಿಯಾಗಿರುವ ಜಾಗವನ್ನು ಈ ಕೂಡಲೇ ಸರ್ಕಾರದ ಸುಪರ್ದಿಗೆ ಹಿಂಪಡೆಯಬೇಕು ಎಂದು ತಿಳಿಸಿದರು.
ಅಂತ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ವೆಂಕಟೇಶ್ ಅನ್ನೋರ್ ಮೇಲೆ ಇಟ್ಕೊಂಡು ಆ ಪೊಲೀಸ್ ಸಿಬ್ಬಂದಿ ಬರುತ್ತೆ, ಪೊಲೀಸ್ ಸಿಬ್ಬಂದಿನೂ ಕೆಲಸ ಮಾಡಿರೋದಿಲ್ಲ ಅಲ್ಲಿ. ಅಲ್ಲಿರುವಂತ ಯಾರು ಉಪ ತಹಸೀಲ್ದಾರ್ ಅವನು ಕೂಡ ಕೆಲಸ ಮಾಡೋದಿಲ್ಲ. ನಾಲ್ಕೈದು ದಿವಸದಿಂದ ಅಲ್ಲೇ ಅಡಿಗೆ ಮಾಡ್ಕೊಂಡು ಅಲ್ಲೇ ತಿಂದು, ಇವತ್ತು ಕೂಡ ಅಲ್ಲೇ ಅಡಿಗೆ ಮಾಡ್ಕೊಂಡು ಅಲ್ಲೇ ತಿಂತಾರೆ ಜನ. ಇವತ್ತು ಕೂಡ ಬರ್ಲಿಲ್ಲ ಮೇಡಮ್. ಇವತ್ತು ನಾವು ಹೋಗೋದಾದ್ರೆ ಅಲ್ಲಿ ತೆರವುಗೊಳಿಸಿದ್ರೆ ಮಾತ್ರ ಹೋಗೋದು ಮೇಡಮ್. ನೀವು ಕೂಡ ನಮ್ಮ ಜೊತೆಲೇ ಬರಬೇಕು, ಇಲ್ಲಾಂದ್ರೆ ನಾವು ನಿಮ್ ಕಾರ್ ಮುಂದೆ ಮಲಗ್ತೀವಿ, ನಮ್ಮ ಮೇಲೆ ಹತ್ತಿಸ್ಕೊಂಡು ಹೋಗಿ. ಯಾಕಂದ್ರೆ ನಿಮ್ ಸರ್ಕಾರದ ಜಾಗ ಇದು. ತಹಸೀಲ್ದಾರ್ ಫೋನ್ ಮಾಡಿದ್ರೆ ಮೇಡಮ್ ಬೇಜವಾಬ್ದಾರಿಯಿಂದ, ಏ ಇಡ್ರಿ ನಮಗೆ ಗೊತ್ತಿದೆ ಕೆಲಸ ಮಾಡಕ್ ಅಂತ ಹೇಳ್ತಾರೆ ಮೇಡಮ್. ತಹಸೀಲ್ದಾರ್ ಕೆಲಸ ಏನು? ನೀವು ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೆ ನಾವೇನ್ ಮಾಡ್ಬೇಕು? ಊರಿನ ಜನ ಊರಿನ ಜನ ಏನ್ ಮಾಡ್ಬೇಕು? ನಮ್
ಕೊಡಿ ಕೊಡಿ, ಅದ್ ಮನವಿ ನಾವು ನೀವು ಲಾಸ್ಟ್ ವೀಕ್ ಕೊಟ್ಟಿದ್ರಿ ನಮ್ಗೆ, ಅದಕ್ಕೆ ಸರ್ವೆಗೆ ಬಂದಿದ್ದಾರೆ.
ಕೊಟ್ಟಿದ್ದೀವಿ ಮೇಡಮ್. ಮತ್ತೊಂದು ಮೇಡಮ್, ನೀವು ಮನೆಗಳಲ್ಲಿ ಲೆಕ್ಕ ಇಲ್ಲ ಬಿಡಿ ಮೇಡಮ್. ಯಾಕಂದ್ರೆ ನಾವು ರೈತ, ನಾವೇನಾಗ್ಬಿಟ್ಟಿದೀವಿ ಅಂದ್ರೆ ಮೇಡಮ್, ನಮ್ಮ ಮನವಿಗಳು ಡಸ್ಟ್ಬಿನ್ ಬಿಸಾಕ್ತೀರಿ ಮೇಡಮ್.
ಅಲ್ಲ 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 ಎಲ್ಲ ನಿಮ್ಮ ಮನವಿ ಇಲ್ಲ
ಎಲ್ಲರಿಗೂ ಮನವಿ ನಾವು ಕೊಡ್ತೀವಿ, ಡಸ್ಟ್ಬಿನ್ ಬಿಸಾಕ್ತೀವಿ ಮೇಡಮ್. ನೀವಂತವ್ರಲ್ಲ, ನೀವು ಒಳ್ಳೆ ಕೆಲಸ ಮಾಡ್ತೀರಂತ ತಮ್ಮ ಮೇಲೆ ಗೌರವ ಇದೆ.
ತಾವ್ ತಾವ್ ಹೇಳಿದ್ಮೇಲೆ ಇದು ಸರ್ವೆಗೆ ಬಂದಿದ್ರಲ್ಲ, ಸರ್ವೆ ಬಂದ್ಮೇಲೆ ಸರ್ವೆಗೆ ಹೇಳಿದ್ದೀನಿ, ನಾನು ಹೇಳ್ತೀನಿ ಹೇಳ್ತೀನಿ ಆಯ್ತು.
ಹ್ಞೂ ಮೇಡಮ್, ಮೇಡಮ್ ಇವತ್ತೇ ತೆರವುಗೊಳಿಸ್ಬೇಕು ಮೇಡಮ್, ಅದು ನಾಳೆದಲ್ಲ ಮೇಡಮ್. ನಾವು ನಿಮ್ ಕಾರ್ ಮುಂದೆನೆ ಮಲಗ್ತೀವಿ, ನೀವು ಇಲ್ಲಿಂದ ತಹಸೀಲ್ದಾರ್ ಹೋದ್ಮೇಲೆ ನಾವು ಇಲ್ಲಿಂದ ಹೋಗೋದು ಮೇಡಮ್.
ಇಲ್ಲ ಇಲ್ಲ ಆಯ್ತು, ತಹಸೀಲ್ದಾರ್ಗೆ
ಹಾ
ತೆರವುಗೊಳಿಸ್ಬೇಕು,
ಹೇಳ್ತೀನಿ.
ಅಲ್ಲಲ್ಲ,
ತೆರವುಗೊಳಿಸ್ಬೇಕು.
ಆಯ್ತಾಯ್ತು, ತಹಸೀಲ್ದಾರ್ ನೋಡಿ ಅಮ್ಮ, ನಮ್ಮ ನಾಯಕರು ಬಂದು ಹೇಳಿದ್ಮೇಲೆ ಸರ್ವೆಗೆ ಬಂದಿದ್ದಾರೆ,
ಹೋಗಿ ಮೇಡಮ್, ಹೋಗ್ಬೇಕು ಮೇಡಮ್ ತಹಸೀಲ್ದಾರ್ ಅಲ್ಲಿಗೆ. ಹಾ
ಮೇಡಮ್, ಒಂದು ಸರ್ವೆ ಕಾರ್ಯ ಪೂರ್ತಿ ಮುಗ್ದಿಲ್ಲ, ಅವತ್ತು ಇನ್ಕಂಪ್ಲೀಟ್ ಆಗಿದೆ ಸರ್ವೆ ಕಾರ್ಯ.
ಸರ್ವೆಯಿಂದ ಸ್ಕೆಚ್ಚು. ಹಾ, ಅದ್ ನಾನು ಹೇಳ್ತೇನೆ ಬಿಡಿ. ಓಕೆ ಓಕೆ,
ಸ್ವಲ್ಪ ಸ್ವಲ್ಪ
ಆಮೇಲೆ ಜಮೀನು ಜೆ ಸಿ ಬಿ ತಂದಿರೋದು ಕೂಡ ನಮ್ಮ ಸ್ವಂತ ದುಡ್ಡಲ್ಲಿ ಮೇಡಮ್. ಅವ್ರು ತರಬೇಕಾಗಿತ್ತು, ಅದು ಅಧಿಕಾರಿ ತರಬೇಕಾಗಿತ್ತು.
ಆಯ್ತು.
ಅಧಿಕಾರಿಗಳು ಕೇಳಿದ್ರೆ ಇಲ್ಲಿ ನಾವು ಮಾಡಕ್ಕಿಲ್ಲ, ನಮ್ ಕೈಲಿ ಏನೋ ದುಡ್ಡು ಅಂತ ಕೇಳ್ತಾರೆ. ಎಲ್ಲೋಯ್ತು ಮೇಡಮ್ ದುಡ್ಡು ಅವ್ರದ್ದು? ಎರಡೆರಡು ಲಕ್ಷ ಇಸ್ಕೊಂಡಿಲ್ಲ ಒಂದೊಂದು ಎಕರೆಗೆ ಜಮೀನಿಗೆ, ಎರಡೆರಡು ಲಕ್ಷ ದುಡ್ಡು ಇಸ್ಕೊಂಡು ಮಾಡಿದ್ದಾರೆ
ಮೇಡಮ್, ನಮಗೆ ಗುರು
ಅಲ್ಲ ಅಲ್ಲ, ಈಗ
ಮೇಡಮ್.
ನಮಗೆ ಗುರುವಾರ ಹೇಳಿದ್ರು ಮೇಡಮ್ ಇವತ್ತು ಬರ್ತಾರಂತ.
ಮಾಡಿದ್ದಾರೆ ಗೊತ್ತು, ಅರ್ಧ ತೆರವಾಗಿದೆ.
ನಾವು ಇವತ್ತು ಕೂಡ ಬೆಳಗಿಂದ ಗ್ರಾಮಸ್ಥರೆಲ್ಲ ಅಲ್ಲೇ
ಮೇಡಮ್
ಆಯ್ತು, ನಾನು
ಕಾಯ್ತಾ ಇದ್ದೀವಿ.
ಮೇಡಮ್ ಮಾತಾಡೋದಲ್ಲ ಮೇಡಮ್, ಇವತ್ತು ಈಗಲೇ ನಮ್ಮ ಎದುರಿಗೆ ತಹಸೀಲ್ದಾರ್ಗೆ ಹೇಳ್ಬೇಕು, ತಹಸೀಲ್ದಾರ್ ಈಗಲೇ ಬರ್ಬೇಕು ಮೇಡಮ್ ಅಲ್ಲಿ.
ಮಾತಾಡ್ತೀನಿ ಬಿಡಿ, ಕಳಿಸ್ತೀನಿ, ತಹಸೀಲ್ದಾರ್ಗೆ ಹೇಳ್ತೀನಿ. ಈಗ ಒಂದು ಎನ್ ಆರ್ I ಫೋರಮ್ದು ಇದು ನಡೀತಾ ಇದೆ, ಒಳಗೋಗಿ ನಾನು ಖಂಡಿತವಾಗಿ ಹೇಳಿ ಒಂದು ಗಂಟೆ ನಿಮ್ ನಿಮ್ ಒಂದು ಗಂಟೆಗೆ ತಹಸೀಲ್ದಾರ್ ನಿಮ್ಮಲ್ಲಿ ಇರ್ತಾರೆ.
ಮೇಡಮ್ ನಾವು ಇಲ್ಲೇ ಇರ್ತೀವಿ, ನಮ್ಮ ಎದುರಿಗೆ ಹೇಳ್ಬೇಕು ಮೇಡಮ್ ನೀವು. ಅಲ್ಲ ಮೇಡಮ್, ಇಲ್ಲ ಮೇಡಮ್, ನಮ್ಮ ಎದುರಿಗೆ ಹೇಳಿ ಮೇಡಮ್, ಕೈ ಮುಗಿತು ನಮ್ಮ ಎದುರಿಗೆ ಹೇಳ್ಬೇಕು ನೀವು. ಸರ್, ಈಗ ಒಂದು ವಾರದಿಂದ ನಿಮಗೆ ಗೊತ್ತಿರಂಗೆ, ಮಾಧ್ಯಮ ಮಿತ್ರರಿಗೆ ಗೊತ್ತಿರಂಗೆ, ಒಂದು ಸ್ವಾಮಿ ಕಟ್ಟೆ ಅನ್ನೋ ಒಂದು ಊರಲ್ಲಿ ಭೂ ಒತ್ತುವರಿ ಮತ್ತು ಕೆರೆ ಒತ್ತುವರಿ, ಬೀಳು ಒತ್ತುವರಿ ಅಂತೇಳಿ ಅಲ್ಲಿ ಮಾಡಿರುವಂಥ ಜನಗಳೇ ಒಪ್ಕೊಂಡು ಬಿಡ್ತಾ ಇದ್ದಾರೆ. ಅದರಲ್ಲಿ ಬಿಡುವಂಥ ಹೋರಾಟ ಮಾಡುವಂಥ ಹೋರಾಟಗಾರರು ಬಿಟ್ಟಿದ್ದಾರೆ. ಅಲ್ಲಿ ಹಾಲಿ ಮೆಂಬರ್ ಆದ ಒಬ್ಬ ವೆಂಕಟೇಶ್ ಅನ್ನೋರು ಮತ್ತು ಅವ್ರ ಬೆಟಲಿನ ಏನಿದೆ ನಾಲ್ಕು ಜನ, ಅವ್ರು ಬಿಡೋಕೆ ಸಾಧ್ಯವಾಗ್ತಿಲ್ಲ. ಯಾಕಂದ್ರೆ ಓಟ್ ಹಾಕಿ ಗೆಲ್ಸಿದ್ದು ಆ ಊರಿನ ಜನತೆ, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಬೇಕು ನಮಗೆ ಅಂತ ಹೇಳಿ.
ತಡ್ರಿ, ಅವ್ರು ಹೇಳ್ದಂಗೆ ಮಾತಾಡ್ರಿ.
ಗ್ರಾಮಸ್ಥರು ನಾವು ಕೇಳ್ತಾ ಇರೋದೇನೆಂದರೆ, ಒತ್ತುವರಿ ಜಾಗ, ಕೆರೆ ಜಾಗ ನಾವು ಕೇಳ್ತಾ ಇರೋದು. ಅವ್ರು ಒತ್ತುವರಿ ಮಾಡಿರೋದಕ್ಕೆ ನಮ್ಮ ಅಧ್ಯಕ್ಷರಾಗಿರೋ ವೆಂಕಟೇಶ್ ಅವರು ಅವ್ರು ದಯಮಾಡಿ ನಮಗೆ ಬಿಟ್ಕೊಟ್ರೆ ಯಾವ ಊರಲ್ಲಿ ಗದ್ದಲ ಗಲಾಟೆ ಯಾವುದೂ ಇಲ್ಲ. ನಾಲ್ಕು ಜನ ಹಿಂದೆ ಬಿಟ್ಟಾಗ ಇವ್ರು ಮುಂದೆ ಬಿಡಬೇಕಷ್ಟೇ. ನಾವೇನು ಒತ್ತುವರಿದು ಮಾತ್ರ ನಾವು ಸಂಪಡಿಸ್ಬೇಕು ಅಂತ ಹೊರಟಿದ್ದೀವಿ, ಹೋರಾಟ ಮಾಡ್ತಾ ಇದ್ದೀವೋ ಅದು ನಾವು ಕೇಳ್ತಾ ಇರೋದು. ಅವ್ರು ಪಾಂಡ್ರೆ ಪಾಣಿ ರದ್ದು ಮಾಡಿ ಅದ್ರದ್ದು ಮಾಡಿದ್ರೆ ನಾವು ಅದಕ್ಕೆ ಹೊಣೆ ಅಲ್ಲ. ಎಲ್ಲೆಲ್ಲಿ ಒತ್ತುವರಿ ಆಗಿದೆಯೋ ಬಾವಿಯಾಳಿಂದ ಹಿಡಿದು, ಕೆರೆಯಿಂದ ಹಿಡಿದು, ಚಂದ್ರಕಟ್ಟೆಯಿಂದ ಹಿಡಿದು ನಾವಿಷ್ಟು ಕೇಳ್ಕೊಂತ ಇದ್ದೀವಿ.
ಈ ಸಂದರ್ಭದಲ್ಲಿ ಸ್ವಾಮಿಕಟ್ಟೆ ಗ್ರಾಮಸ್ಥರು ಇದ್ದರು.